ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಹಿಂದಿನ ಸಂಚಿಕೆಯಲ್ಲಿ ಭಗವಂತನ ಅವತಾರಗಳನ್ನು ನಾವು ನೋಡಿದ್ವಿ. ಯಾವ ಯಾವ ಅವತಾರಗಳನ್ನು ಮಾಡಿದ ಭಗವಂತ ಅಂತ ಹೇಳಿ ಅದರಲ್ಲಿ ಹೇಳಿದ್ವಿ. ತಾನು ನಾಭಿಕಬಲದಿಂದ ಬ್ರಹ್ಮನನ್ನು ಸೃಷ್ಟಿ ಮಾಡಿದಂತಹ ಆ ಪರಮಾತ್ಮ ಕ್ಷೀರಸಾಗರದಲ್ಲಿ ಬಂದು ಮಲಗುತ್ತಾನೆ. ಕ್ಷೀರಸಾಗರದಲ್ಲಿ ಬಂದು ಮಲಗಿದಾಗ ಅವನನ್ನು ಅನಿರುದ್ಧ ಸ್ವರೂಪ ಅಂತ ನಾವು ಹೇಳ್ತೀವಿ ಅಂತ ಹೇಳಿ. ಯಾಕೆ ಅಂದರೆ ಜಾಗೃತ ಅವಸ್ಥೆಯಲ್ಲಿ ಪರಮಾತ್ಮ ಜೀವಾತ್ಮನನ್ನು ಕಾಪಾಡ್ತಾನೆ, ತಮ್ಮ ಎಲ್ಲ ಕೆಲಸಗಳಿಗೂ ಪ್ರಚೋದನೆಯನ್ನು ಕೊಡ್ತಾನೆ ಅಂತ ಹೇಳಿ. ಅದೇ ಅವತಾರಗಳಿಂದ ಕುಮಾರರಾಗಿ ಸನತ್ಕುಮಾರರಾಗಿ ಜನ್ಮವನ್ನು ತಾಳ್ತಾರೆ, ಅದು ಕೂಡ ಒಂದು ಅವತಾರ. ಮತ್ತು ಯಜ್ಞತತ್ವವನ್ನು ಕಾಪಾಡಿ ಯಜ್ಞವರಾಹನಾಗ್ತಾನೆ ಪರಮಾತ್ಮ. ಮುಂದೆ ನಾರದರಾಗಿಯೂ ಕೂಡ ಭಗವಂತನ ತೊಡೆಯಿಂದನೇ ಆವಿರ್ಭವಿಸ್ತಾರೆ ಭಗವಂತ. ನರನಾರಾಯಣರಾಗಿ ಬಂದು ಬದರಿ ಕ್ಷೇತ್ರದಲ್ಲಿ ತಾವು ನೆಲೆಸ್ತಾರೆ. ಕಪಿಲರು ದತ್ತಾತ್ರೇಯರಾಗಿ ಅವತಾರವನ್ನು ತಾಳ್ತಾರೆ. ಪ್ರಜಾಪತಿ ಆಮೇಲೆ ಋಷಭದೇವನಾಗಿ ಅವತಾರವನ್ನು ತಾಳ್ತಾನೆ. ಪರಶುರಾಮನಾಗಿ ಕ್ಷತ್ರಿಯ ವಂಶವನ್ನು ನಿರ್ವಂಶ ಮಾಡ್ತೇನೆ ಅಂತ ಶಪಥವನ್ನು ತಾಳಿ ತಾನು ಅವತಾರವನ್ನು ತಾಳ್ತಾನೆ. ರಾಮ ಸತ್ಯಸಂಧನಾಗಿ ಸೇತುಬಂಧನವನ್ನು ಮಾಡಿ ನಮ್ಮ ಇವತ್ತಿಗೂ ಕೂಡ ರಾಮಾಯಣದ ಪ್ರತೀಕವಾಗಿ ಸೇತುವೆಯನ್ನು, ರಾಮ ಸೇತುವೆಯನ್ನು ಆ ರಾಮೇಶ್ವರ ಕ್ಷೇತ್ರದಲ್ಲಿ ಶ್ರೀಲಂಕೆಗೂ ಮತ್ತು ಭಾರತಕ್ಕೂ ಮಧ್ಯದಲ್ಲಿ ಇಂದಿಗೂ ನೋಡತಕ್ಕಂತಹ ರಾಮಾಯಣದ ಒಂದು ಕುರುಹನ್ನು ಬಿಟ್ಟು ಹೋಗಿದ್ದಾನೆ ಭಗವಂತ. ಆಮೇಲೆ ಪೃಥುರಾಜ ಪೃಥುಚಕ್ರವರ್ತಿಯಾಗಿ ತಾನು ಬರ್ತಾನೆ. ಮತ್ಸ್ಯಾವತಾರ ಮತ್ಸ್ಯಾವತಾರ ಒಂದು ಮನುವನ್ನು ಸೃಷ್ಟಿ ಮಾಡುವ, ವೈವಸ್ವತ ಮನುವನ್ನು ತಾನು ಸೃಷ್ಟಿ ಮಾಡುವಂತಹ ಉದ್ದೇಶದಲ್ಲಿ ಜೀವಕಾರುಣ್ಯವಿರತಕ್ಕಂತಹವನನ್ನೇ ತಾನು ತರಬೇಕು ಮನುವಾಗಿ ಅನ್ನುವ ಉದ್ದೇಶದಿಂದ ಭಗವಂತ ಮತ್ಸ್ಯಾವತಾರವನ್ನು ತಾಳಿ ವೇದವನ್ನು ಸಂರಕ್ಷಣೆ ಮಾಡತಕ್ಕಂತಹ ಒಂದು ಅವತಾರ ಅದು. ಆಮೇಲೆ ಕೂರ್ಮಾವತಾರ. ಕೂರ್ಮಾವತಾರದಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ಆ ಮಂದರ ಪರ್ವತವನ್ನು ಆ ತಿರುಗುವುದಕ್ಕೆ ಅವಕಾಶವಿಲ್ಲ ಅಂತ ಹೇಳಿ ತನ್ನ ಬೆನ್ನ ಮೇಲೆ ಆ ಮಂದರ ಪರ್ವತವನ್ನು ಇಟ್ಟು ಸಮುದ್ರ ಮಂಥನಕ್ಕೆ ಸಹಾಯ ಮಾಡ್ತಾನೆ ಭಗವಂತ. ಧನ್ವಂತರಿಯಾಗಿ ತಾನೇ ಅಲ್ಲಿ ಬರ್ತಾನೆ. ಮೋಹಿನಿಯಾಗಿ ಅಮೃತವನ್ನು ಅದೇ ಸಮುದ್ರ ಮಂಥನದಲ್ಲಿಯೇ ಭಗವಂತ. ನರಸಿಂಹನಾಗಿ ಕೇವಲ ಅತ್ಯಂತ ಚಿಕ್ಕ ಅವತಾರ ಅಂತ ಹೇಳಬಹುದು. ಹಿರಣ್ಯಾಕ್ಷನ ಸಂಹಾರಕ್ಕಾಗಿ ಪ್ರಹ್ಲಾದನನ್ನು ಪರಿಪಾಲನೆ ಮಾಡುವ ಉದ್ದೇಶದಿಂದ ಭಗವಂತ ಆವಿರ್ಭವಿಸ್ತಾನೆ. ವಾಮನನಾಗಿ ಹುಟ್ಟಿ ಬಲಿಚಕ್ರವರ್ತಿಯನ್ನು ತಾನು ಪಾತಾಳಕ್ಕೆ ತುಳಿಯುತ್ತಾನೆ. ಅವನನ್ನು ಸಂಹಾರ ಮಾಡಬಹುದಿತ್ತು, ಆದರೆ ಪ್ರಹ್ಲಾದನಿಗೆ ಮಾತನ್ನು ಕೊಟ್ಟಿರ್ತಾನೆ, ನಿನ್ನ ವಂಶದಲ್ಲಿ ಯಾರನ್ನು ಕೊಲ್ಲೋದಿಲ್ಲ ಅಂತ ಹೇಳಿ. ಹಾಗಾಗಿ ಅವನನ್ನು ಪಾತಾಳಕ್ಕೆ ತಳ್ತಾನೆ. ವೇದವ್ಯಾಸರಾಗಿ ಬಂದು ಅಂತಹ ಅದ್ಭುತವಾದಂತಹ ಹದಿನೇಳು ಪುರಾಣಗಳು ಮತ್ತು ಮಹಾಭಾರತದಂತಹ ಕಾವ್ಯಗಳ ಪಂಚಮ ವೇದವನ್ನು ಐದನೇ ವೇದ ಅನ್ನತಕ್ಕಂತಹದ್ದನ್ನೆಲ್ಲ ಸೃಷ್ಟಿ ಮಾಡ್ತಾರೆ. ಇನ್ನು ಬಲರಾಮಕೃಷ್ಣರಾಗಿ ಆವಿರ್ಭವಿಸ್ತಾರೆ, ಬರ್ತಾರೆ. ಮತ್ತು ಬೌದ್ಧಾವತಾರ, ಎಲ್ಲ ಕಲ್ಕಿ ಅವತಾರ, ಈ ಎಲ್ಲ ಅವತಾರಗಳು ಆಗ್ತವೆ. ಆದರೆ ನಮ್ಮಲ್ಲಿ ಸಾಮಾನ್ಯವಾಗಿ ಇಷ್ಟೇನ ಅವತಾರ ಅನ್ನತಕ್ಕಂಥ ಪ್ರಶ್ನೆಗಳು ಬಂತು. ಈ ಅವತಾರಗಳು ನಾವು ಓದೋದೆಲ್ಲ ಯಾವ ರೀತಿ ಓದ್ತೀವಿ? ಮತ್ಸ್ಯ ಕೂರ್ಮ ವರಾಹಶ್ಚ ನಾರಸಿಂಹಶ್ಚ ತಥೈವ ಚ. ಮತ್ಸ್ಯ ಕೂರ್ಮ ವರಾಹತ ವರಹಾವತಾರ ನರಸಿಂಹಾವತಾರ ರಾಮೋ ರಾಮಶ್ಚ ರಾಮಶ್ಚ ಕೃಷ್ಣಶ್ಚ. ಇದು ಸಾಮಾನ್ಯವಾಗಿ ಸುಲಭವಾಗಿ ನಮಗೆ ನೆನಪಿನಲ್ಲಿ ಇಡುವ ಉದ್ದೇಶದಿಂದ ಮತ್ತೆ ಮುಖ್ಯವಾದ ಅವತಾರಗಳನ್ನು ತೆಗೆದುಕೊಂಡು ಈ ಅವತಾರಗಳ ಕ್ರಮವನ್ನು ಹೇಳಿದ್ದಾರೆ ಹೊರತು ಈ ಅವತಾರದಲ್ಲಿ ಅವತಾರಗಳು ಆಗಿಲ್ಲ. ಒಂದೊಂದು ಕಲ್ಪದಲ್ಲಿ ಯಾವುದೋ ಕಲ್ಪ ವರಹಾವತಾರ ಆದದ್ದು ಯಾವಾಗ? ಹಿರಣ್ಯಾಕ್ಷನನ್ನು ಸಂಹಾರ ಮಾಡುವಾಗ ಆ ಬ್ರಹ್ಮನ ಕಲ್ಪದಲ್ಲಿ ಅವತಾರವನ್ನು ಮಾಡಿದ್ದಾರೆ. ಹಾಗಾಗಿ ಬೇರೆ ಬೇರೆ ಮನುವಿನ ಸಮಯದಲ್ಲಿ ಮತ್ತು ಬೇರೆ ಬೇರೆ ಬ್ರಹ್ಮಕಲ್ಪಗಳಲ್ಲಿ ಇಪ್ಪತ್ತೆಂಟು ಒಂದು ಕಲ್ಪ ಅಂತಂದರೆ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಅನ್ನುವ ರೀತಿಯಲ್ಲಿ ನಾಲ್ಕು ಚತುರ್ಯುಗಗಳು ಮುಗಿದರೆ ಒಂದು ಕಲ್ಪ. ಇಂತಹ ಇಪ್ಪತ್ತೆಂಟು ಕಲ್ಪಗಳು ಒಂದು ಬ್ರಹ್ಮನ ಆಳ್ವಿಕೆಗೆ ಬರತಕ್ಕಂತಹ ಸಮಯ. ಹಾಗಾಗಿ ಎಷ್ಟು ಜನ ಎಷ್ಟು ಕಲ್ಪಗಳು ನಡೆದು ಹೋದವೋ ಬೇರೆ ಬೇರೆ ಕಲ್ಪಗಳಲ್ಲಿ ಬೇರೆ ಬೇರೆ ಮನುವಿನ ಸಮಯದಲ್ಲಿ ಆದಂತಹ ಅವತಾರಗಳು. ಮತ್ತು ಇಷ್ಟೇನ ಅವತಾರ ಅಂದರೆ ಕೇವಲ ಇಷ್ಟೇ ಅಲ್ಲ ಅವತಾರ ಭಗವಂತನದ್ದು, ಅವನ ಅವತಾರಗಳಿಗೆ ಲೆಕ್ಕವೇ ಇಲ್ಲ. ಸಾಮಾನ್ಯವಾಗಿ ನಾವೇ ಮಾತನಾಡ್ತಾ ಮಾತನಾಡ್ತಾ ಏನಂತೀವಿ, ಯಾವುದಾದರೂ ಕಷ್ಟಕರವಾದಂತಹ ಸಮಯದಲ್ಲಿ ನಮಗೆ ದಿಕ್ಕೇ ತೋಚದೇ ಇರತಕ್ಕಂತಹ ಸಮಯದಲ್ಲಿ ಯಾರೋ ಒಬ್ಬರು ಪ್ರತ್ಯಕ್ಷರಾಗಿ ನಮಗೆ ಅಯ್ಯೋ ಇದೇನು ಈ ದೊಡ್ಡ ಕೆಲಸವೇ, ಯಾಕಿಷ್ಟು ತಲೆ ಕೆಡಿಸ್ಕೊಂಡಿದ್ದೀರಿ, ನಾನು ಮಾಡ್ತೀನಿ ತಡೀರಿ ಅಂತ ಒಂದು ಫೋನ್ ಕಾಲ್ನಲ್ಲಿ ಕೆಲಸಗಳನ್ನು ಮಾಡಿಬಿಡ್ತಾರೆ. ಅಂಥ ಸಮಯದಲ್ಲಿ ನಾವೇನು ಹೇಳ್ತೀವಿ, ಅಯ್ಯೋ ಸಾಕ್ಷಾತ್ ಪರಮಾತ್ಮ ಬಂದಂಗೆ ಬರ್ತೀರಾ ಅಂತ ಹೇಳಿ, ದೈವಂ ಮಾನುಷ ರೂಪೇಣ ಅಂತ ಕೂಡ ನಾವು ಹೇಳ್ತೀವಿ. ಭಗವಂತ ಬೇರೆ ಬೇರೆ ರೂಪಗಳಲ್ಲಿ ಅವತಾರಗಳನ್ನು ತಾಳ್ತಾನೆ. ಅದರಲ್ಲಿಯೂ ವಿಶೇಷವಾಗಿ ಯಾವ ರೀತಿಯಪ್ಪ ಈ ಭಗವಂತನ ಅವತಾರಗಳು ಅಂತ ಅಂದರೆ, ಒಂದು ಅಗಾಧವಾದಂತಹ ಸರೋವರದಿಂದ ನೂರಾರು ಸಾವಿರಾರು ನದಿಗಳು, ಅದರಿಂದ ಕಾಲುವೆಗಳು ಯಾವ ರೀತಿ ಹುಟ್ಟುಕೊಳ್ಳುತ್ತವೋ ಆ ರೀತಿ ಭಗವಂತನ ಅವತಾರಗಳಿಗೆ ಲೆಕ್ಷ ಲೆಕ್ಕವೇ ಇಲ್ಲ. ಎಲ್ಲ ಸತ್ವಗುಣದ ಗಣಿಗಳಾಗಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನು ಭಗವಂತನ ಒಂದು ಅವತಾರದ ರೂಪವೇ ಆಗಿರ್ತಾರೆ. ಈ ಋಷಿಗಳು, ಮುನಿಗಳು, ದೇವತೆಗಳು, ಪ್ರಜಾಪತಿಗಳು, ಮನುಗಳು ಇವರೆಲ್ಲರೂ ಕೂಡ ಆ ಪರಮಾತ್ಮನ ಅವತಾರ ಪುರುಷರುಗಳೇ ಆಗಿರ್ತಾರೆ. ಹಾಗಾಗಿ ಇವೆಲ್ಲ ಅವತಾರವೇ ಆದರೂ ಕೂಡ ಅದು ಭಗವಂತನ ಅಂಶ ಅವತಾರ ಅಂತ ಹೇಳಿ. ಇನ್ನು ಭಗವದ್ಗೀತೆಗೆ ಹೋದರೆ ಜೀವಾತ್ಮ ಕೂಡ ಪರಮಾತ್ಮನ ಒಂದು ಅಂಶ ಅಂತ ಹೇಳಿ, ನನ್ನ ಅಂಶದಿಂದ ಈ ಸೃಷ್ಟಿಯಾಗಿದೆ ಅಂತ ಭಗವಂತ ಕೂಡ ಹೇಳ್ತಾನೆ. ಹಾಗಾಗಿ ಒಂದು ಇವೆಲ್ಲ ಅಂಶಾವತಾರಗಳಾದರೆ ರಾಮಾವತಾರ ಕೃಷ್ಣಾವತಾರಗಳೆಲ್ಲ ಪೂರ್ಣವಾದಂತಹ ಅವತಾರಗಳು. ಭಗವಂತನೇ ಭೂಮಿಗೆ ಬಂದದ್ದು. ಭಗವಂತನೇ ಭೂಮಿಗೆ ಬಂದು ಭೂಮಿಯ ಭಾರವನ್ನು ಇಳಿಸುವುದಕ್ಕೋಸ್ಕರ ಒಂದು ಅದ್ಭುತವಾದಂತಹ ಬಾಲಕನಾಗಿ ಭಗವಂತ ಭೂಮಿಯ ಮೇಲೆ ಬರ್ತಾನೆ. ಕೃಷ್ಣ ಯಾವಾಗ ಭೂಮಿಯ ಭಾರ ಜಾಸ್ತಿ ಆಯಿತು ಅಂತ ಹೇಳಿ ಬ್ರಹ್ಮಾದಿಗಳೆಲ್ಲರೂ ಕೂಡ ಹೋಗಿ ಭಗವಂತನನ್ನು ಭಜಿಸ್ತಾರೆ. ಆ ಸಮಯದಲ್ಲಿ ಆಯಿತು ಬಿಡಿ, ನಾನೇ ಬರ್ತೇನೆ ಅಂತ ಹೇಳಿ ದೇವಕಿಗೆ ಹಿಂದೆ ವರ ಕೊಟ್ಟಿದ್ದ ದೇವಕಿ ವಸುದೇವರ ಪುತ್ರರಾಗುವಂತಹ ಕರ್ತವ್ಯವೂ ಅವನಲ್ಲಿತ್ತು. ಹಾಗಾಗಿ ಆ ಭಗವಂತ ಅವರಲ್ಲಿಯೇ ಬರ್ತಾನಂತೆ. ಯಾವ ರೀತಿ ಬರುವಾಗಲೇ ನಾನು ಭಗವಂತ ಅಂತ ಹೇಳ್ಕೊಂಡೇ ಬರ್ತಾನೆ. ಆದರೂ ಕೂಡ ಜನರಿಗೆ ಅರ್ಥ ಆಗೋದಿಲ್ಲ. ತಮದ್ಭುತಂ ಬಾಲಕಂ ಅಂಬುಜೇಕ್ಷಣಂ ಚತುರ್ಭುಜಂ ಶಂಖ ಗದಾ ಗದಾರ್ಯುಧಾದುದಂ ಶ್ರೀವತ್ಸಲಕ್ಷಂ ಗಲಶೋಭಿ ಕೌಸ್ತುಭಂ ಪೀತಾಂಬರಂ ಸಾಂದ್ರ ಪಯೋಧ ಸೌಭಗಂ. ಎಂತಹ ಅದ್ಭುತವಾದಂತಹ ಬಾಲಕ! ನಾಲ್ಕು ಕೈಗಳಲ್ಲಿ ಶಂಖಚಕ್ರ ಗದಾ ಪದ್ಮವನ್ನು ಧರಿಸಿದ್ದ, ಕೌಸ್ತುಭ ಮಣಿ ಇತ್ತು, ವಕ್ಷಸ್ಥಳದಲ್ಲಿ ಶ್ರೀವತ್ಸ ಲಾಂಛನವಿತ್ತು, ಮತ್ತೆ ಪೀತಾಂಬರವನ್ನು ಧರಿಸಿದ್ದ, ಕಿರೀಟಧಾರಿಯಾಗಿ ಆವಿರ್ಭವಿಸ್ತಾನೆ. ಇದುವೇ ನಮಗೂ ಭಗವಂತನಿಗೂ ಇರತಕ್ಕಂಥ ವ್ಯತ್ಯಾಸ. ನಾವು ಹುಟ್ಟಬೇಕಾದರೆ ಏನೂ ಇಲ್ಲದೆ ಬರ್ತೀವಿ, ಮತ್ತೆ ಹೋಗಬೇಕಾದ್ರೆ ಎಲ್ಲವನ್ನೂ ತೆಗೆದು ಹಾಕಿ ನಿರ್ವಸ್ತ್ರವಾಗಿ ಹೋಗ್ತೀವಿ. ಆದರೆ ಈ ಭಗವಂತ ತಾನು ಶಂಖಚಕ್ರ ಗದಾ ಪದ್ಮವನ್ನು ಹಿಡಿದು ಕಿರೀಟಧಾರಿಯಾಗಿ ಪೀತಾಂಬರಧರನಾಗಿ ತಾನು ಭೂಮಿಗೆ ಬರ್ತಾನೆ. ಎಂತಹ ಇದೇ, ಇದಕ್ಕಿಂತ ಬೇರೆ ನಮಗೆ ಉದಾಹರಣೆ ಬೇಕೆ? ಪರಮಸ್ವರಾಟ್ ಅಂತ ಹೇಳಿದ್ವಿ. ಎಂತಹ ಅದ್ಭುತವಾದಂತಹ ಸ್ವತಂತ್ರ ಕರ್ತ ಅವನು. ಅವನು ಮಾಡುವ ಕರ್ತೃತ್ವ ನಮ್ಯಾರಿಗೂ ಬರೋದಕ್ಕೆ ಸಾಧ್ಯವಿಲ್ಲ. ಸೃಷ್ಟಿಯ ಆದಿಯಲ್ಲಿ ಎಲ್ಲರೂ ಬರೋದಕ್ಕೆ ಮೊದಲೇ ಇದ್ದಂತಹವನು ಅವನು. ಅವನು ಆಲೋಚನೆ ಮಾಡಿದಾಗ ಆಲೋಚನೆ ಮಾಡಿದ ಜಾಗದಲ್ಲಿ ಯಾವುದೇ ಸಹಾಯವಿಲ್ಲದೆ ಎಲ್ಲಿ ಬೇಕಾದರೂ ಹೋಗತಕ್ಕಂತಹವನು, ಎಲ್ಲಿ ಬೇಕಾದರೂ ಇರತಕ್ಕಂತಹ ಶಕ್ತಿ ಇದ್ದವನು, ಅಣುರೇಣು ತೃಣಕಾಷ್ಟದಲ್ಲಿಯೂ ಸ್ಥಿತನಾಗಿರತಕ್ಕಂತಹವನು, ಅವನನ್ನೇ ಅಲ್ವೇ ನಾವು ಪರಮಸ್ವರಾಟ್ ಅಂತ ಕರಿಬೇಕಾದ್ರೆ. ಅಂತಹ ಅದ್ಭುತವಾದಂತಹ ಪರಮಾತ್ಮ, ಅವನ ಅವತಾರಗಳಿಗೆ ಯಾವ ಲೆಕ್ಕವೂ ಇಲ್ಲ, ಇಷ್ಟು ಅಷ್ಟು ಅಂತ ಹೇಳಿ ಎಲ್ಲ ಕಡೆಯಲ್ಲಿಯೂ ವ್ಯಾಪಿಸಿರತಕ್ಕಂತಹವನು ಅವನು ಅಂತ ಹೇಳ್ತೀವಿ. ಇನ್ನು ಅವಗ ಅವತಾರಗಳು ಅಸಂಖ್ಯೇಯ ಅನ್ನುವುದಕ್ಕೆ ಅವತಾರ ಹ್ಯಸಂಖ್ಯೇಯ ಹರೇ ಸತ್ವ ನಿಧೇರ್ದ್ವಿಜಾಹ ಯಥಾ ವಿದಾಸೀನ ಕುಲ್ಯಾಹ ಸರಸಸ್ಯುಹು ಸಹಸ್ರಶಃ ಋಷಯೋ ಮನವೋ ದೇವ ಮನುಪುತ್ರ ಮಹೌಜಸಃ. ಹೇಳಿದ್ವಿ ನಾವು, ಋಷಿಪುತ್ರರು, ಋಷಿಗಳು, ಆಮೇಲೆ ಮನುಗಳು ಎಲ್ಲರೂ ಕೂಡ ಭಗವದ್ ಅವತಾರಗಳೇ.
ಸತ್ವಗುಣದ ಗಣಿಗಳು ಅವರೆಲ್ಲ. ಹಾಗಾಗಿ ಇನ್ನು ವೇದದಲ್ಲಿ ಕೂಡ ಹೇಳಿದೆ ಪರಮಾತ್ಮನದು ಎಶ್ ಎಷ್ಟು ಅವತಾರಗಳಪ್ಪ ಅಂತ ಅಂದರೆ ಪರಮಾತ್ಮನೇ ಏಕರೂಪಿಣೆ ದಶರೂಪಿಣೆ ಶತಸಹಸ್ರರೂಪಿಣೆ ಅಧಿಕಾರಿಣೆ ಸ್ಫುಟಂ ಅನಂತ ರೂಪಿಣೆ. ಅವನು ಅನಂತ ರೂಪ, ಒಂದು ಅಂದು ಒಂದು ಎರಡು ಅಂತ ಹೇಳಿ ಹೇಳುವಂತಹ ವಿಚಾರವೇ ಇಲ್ಲ. ಹಾಗಾಗಿ ಆ ಅವತಾರಗಳಲ್ಲಿ ಭಗವಂತ ಯಾವ ರೀತಿಯಲ್ಲಿ ಯಾವ ಯಾವ ಸಮಯದಲ್ಲಿ ಬೇಕೋ ಆ ಸಮಯದಲ್ಲೆಲ್ಲ ಆವಿರ್ಭವಿಸತಕ್ಕಂತಹವನು. ಅವನಿಗೂ ನಮಗೂ ಏನಪ್ಪ ವ್ಯತ್ಯಾಸ ಹೇಳಿದ್ವಿ ನಾವು. ಅವನಿಗೆ ನೆನಪಿರಲ್ಲ, ಅವನಿಗೆ ನಮಗೆ ನೆನಪಿರೋದಿಲ್ಲ. ಯಾಕೆಂದರೆ ನಾವು ಜನ್ಮ ಮೃತ್ಯುವನ್ನು ಹೊಂದವರು, ಅವನು ಜನ್ಮ ಮೃತ್ಯು ಇಲ್ಲ. ಅವನಿಗೆ ಬೇಕಾದಾಗ ಇಳಿದು ಬರತಕ್ಕಂತಹವನು, ಹುಟ್ಟತಕ್ಕಂತಹವನಲ್ಲ, ತಾನು ಇಳಿದು ಬರತಕ್ಕಂಥವನು, ಆವಿರ್ಭವಿಸತಕ್ಕಂಥವನು. ಹಾಗಾಗಿ ಅವನಿಗೆ ನೆನಪಿರುತ್ತೆ. ಹಿಂದೆ ಅವನು ಅರ್ಜುನನಲ್ಲಿ ಹೇಳ್ದ, ನಿನಗೂ ನನಗೂ ಅನೇಕವಾದಂತಹ ಜನ್ಮಗಳು ಆಗಿ ಹೋಗಿವೆ, ನತ್ವಂ ವೇತ್ತಿ, ನಿನಗೆ ಗೊತ್ತಿಲ್ಲ, ನನಗೆ ಗೊತ್ತು ಅಂತ ಹೇಳಿ ಭಗವಂತ ಹೇಳ್ತಾನೆ. ಹಾಗಾಗಿ ಅವತಾರಗಳು ಅನಂತ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನು ಸಂಭಾಷಣೆ ಮುಂದುವರಿಯುತ್ತೆ. ಸೂತ ಪುರಾಣಿಕರು ಮತ್ತು ಶೌನಕರಲ್ಲಿ ಸಂಭಾಷಣೆ ಮುಂದುವರೆದಾಗ ಶೌನಕರು ಅವರಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಅದು ಸರಿ, ಆದರೆ ಯಾವ ಯುಗದಲ್ಲಿ ಯಾವ ಸಮಯದಲ್ಲಿ ಇದೆಲ್ಲ ನಡೆಯಿತು ಅಂತ ಹೇಳಿ, ಕಸ್ಮಿನ್ ಯುಗೆ ಪ್ರವರ್ತೇಯಂ ಸ್ಥಾನೇ ವಾ ಕೇನ ಹೇತುನಾ ಕುತಃ ಸಂಚೋದಿತಃ ಕೃಷ್ಣ ಕೃತವಾನ್ ಸಂಹಿತಾ ಮುನಿಹಿ. ನೀವೆಲ್ಲವನ್ನ ತಿಳಿದಿರತಕ್ಕಂತಹವರು ಸೂತ ಮಹಾಭಾಗ, ಸೂತರೇ ನಿಮಗೆಲ್ಲ ಗೊತ್ತು, ದಯವಿಟ್ಟು ಸ್ವಲ್ಪ ನನಗೆ ಬಿಡಿಸಿ ಹೇಳಿ, ಯಾವ ಯುಗದಲ್ಲಿ ಈ ಕತೆ ನಡೀತು? ಇವಾಗ ಇದು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇವರಿಗೆ ಇರತಕ್ಕಂತಹ ಅನುಮಾನಗಳು ಭಾಗವತ ರಚನೆಗೆ ಮುಂದಿನ ಇರಲಿ ಎಲ್ಲ ಅನುಮಾನಗಳನ್ನು ಇವರು ಪ್ರಶ್ನೆಗಳನ್ನು ಕೇಳ್ತಾರೆ. ಯಾವ ಯುಗದಲ್ಲಿ ಈ ರಚನೆ, ಭಾಗವತದ ರಚನೆ ನಡೆಯಿತು, ಯಾವ ಸ್ಥಳದಲ್ಲಿ ನಡೆಯಿತು, ಕಾರಣ ಏನು, ಯಾರು ಸಂಚೋದಿಸಿದರು? ಅದ್ಭುತವಾದಂತಹ ಪದಪ್ರಯೋಗವನ್ನು ಮಾಡ್ತಾರೆ. ಕುತಃ ಸಂಚೋದಿತಃ. ಸಾಮಾನ್ಯವಾಗಿ ಸಂಚೋದನೆ ಅಂತ ಅಂದರೆ ಈ ಪ್ರಚೋದನೆಯ ಪ್ರಚೋದನೆ ಅಂತ ಹೇಳಿದರೆ ಅದು ಪ್ರಚೋದನೆ ಕೆಟ್ಟದಕ್ಕಾರು ಆಗ್ಬೋದು, ಒಳ್ಳೆಯದಕ್ಕಾರು ಆಗ್ಬೋದು. ಆದರೆ ಸಂಚೋದನೆ ಅಂತ ಹೇಳಿದರೆ ಕೇವಲ ಸ್ಫೂರ್ತಿದಾಯಕವಾಗಿ ಒಳ್ಳೆಯ ಕೆಲಸಕ್ಕೆ ಪ್ರೋತ್ಸಾಹವನ್ನು ಕೊಡುವುದಕ್ಕೆ ಸಂಚೋದನೆ ಅಂತ ಕರೀತಾರೆ. ಕುತಃ ಸಂಚೋದಿತ, ಯಾರಿಂದ ಸಂಚೋದನೆ ಮಾಡಲ್ಪಟ್ಟಾಗಿದೆ ಈ ಅದ್ಭುತವಾದ ಮ ಶ್ರೀಮದ್ ಭಾಗವತವನ್ನು ಕೃಷ್ಣದ್ವೈಪಾಯನರು ರಚನೆ ಮಾಡುವುದಕ್ಕೆ ಅಂತ ಹೇಳಿ ಪ್ರಶ್ನೆಯನ್ನು ಕೇಳ್ತಾರೆ. ಆಮೇಲೆ ಮುಂದುವರೆದು ಕೇಳ್ತಾರೆ, ತಸ್ಯ ಪುತ್ರೋ ಮಹಾಯೋಗಿ ಸಮದೃಕ್ ನಿರ್ವಿಕಲ್ಪಕಃ ಏಕಾಂತಮತಿರುನ್ನಿಧ್ರೋ ಗೂಢೋ ಮೂಢೋ ಇವಾಯಿತೆ. ಇನ್ನು ಅವರ ಪುತ್ರರಾದಂತಹ ಅತಿ ದೊಡ್ಡ ಯೋಗಿಯವರು ಈ ಶುಕಮಹಾಮುನಿಗಳು. ನಾವು ಹಿಂದೆನೇ ಹೇಳಿದ್ವಿ, ಎಂತಹ ಮನುಷ್ಯ, ಎಲ್ಲವನು ಆತ್ಮವತ್ ಸರ್ವಭೂತೇಶು, ಎಲ್ಲರಲ್ಲಿಯೂ ಕೂಡ ತನ್ನ ಅದೇ ಆತ್ಮ ಇದೆ, ಪರಮಾತ್ಮನೇ ಸ್ಥಿತನಾಗಿದ್ದಾನೆ ಅನ್ನತಕ್ಕಂಥದ್ದನ್ನು ಅರ್ತಿದ್ದಂತಹವರು, ಸಮದೃಷ್ಟಿಯುಳ್ಳವರು, ಅಜ್ಞಾನದಿಂದ ರಹಿತವಾದಂತಹವರು, ಎಚ್ಚೆತ್ತವರು, ಪರಮಾತ್ಮನಲ್ಲಿ ಸ್ಥಿತನಾಗಿದ್ದವರು, ಎಲ್ಲ ಜೀವಿಯಲ್ಲಿಯೂ ಪರಮಾತ್ಮನೇ ಇದ್ದಾನೆ ಅನ್ನತಕ್ಕಂತಹದ್ದನ್ನು ತಿಳಿದಂತಹವರು. ಅವರು ಅವರ ಸಮಬುದ್ಧಿ ಎಂತಹದ್ದು ಅಂತಂದರೆ, ನಾವು ಹಿಂದೆ ಹೇಳಿದ್ವಿ, ಅವರು ಎಲ್ಲದರಲ್ಲಿಯೂ ಆತ್ಮವನ್ನು ಆತ್ಮತತ್ವವನ್ನು ಕಂಡು ಹಿಡ್ಕೊಂಡಂತಹವರು. ಹಾಗಾಗಿ ಅವರು ಮನೆಯಿಂದ ಹೊರಟಾಗ ವ್ಯಾಸರು ಅವನ ಹಿಂಬಾಲಿಸ್ತಾರೆ. ಪುತ್ರ ಪ್ರೇಮ ಅವರನ್ನು ಬಿಡೋದಿಲ್ಲ. ಪುತ್ರ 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 ಅನ್ಕೊಂಡು ಹೋದರೆ, ಹೇಳಿದ್ವಿ ಹಿಂದೆನೆ, ಗಿಡ ಮರಗಳು ಕೂಡ ಭೋಹೋ ಭೋಹೋ ಸ್ವಾಮಿ ಅಂತ ಹೇಳಿ ಸಂಪಾದನೆ ಸಂಬೋಧನೆಯನ್ನು ಮಾಡಿದ್ವಂತೆ. ಅಂದರೆ ಅವುಗಳಿಗೂ ಗೊತ್ತ ಶುಕಮಹಾಮುನಿ ಅಂಥ ಮನುಷ್ಯರು ಅಂತ ಹೇಳಿ ಆ ರೀತಿ ಸಂಬೋಧನೆಯನ್ನು ಮಾಡ್ತಾ ಇದ್ದಂತಹ ಶುಕಮಹಾಮುನಿಗಳು ಮನೆಯಿಂದ ಹೋಗ್ತಾ ಇದ್ದರೆ ಅವ್ರನ್ನ ಹಿಂಬಾಲಿಸ್ತಾರಂತೆ ವ್ಯಾಸರು. ದಾರಿಯಲ್ಲಿ ಕೆಲವಷ್ಟು ಜನ ಸ್ತ್ರೀಯರು ಸ್ನಾನ ಮಾಡ್ತಾ ಇದ್ದರಂತೆ ಒಂದು ಜಾಗದಲ್ಲಿ. ಇವರು ಕೂಡ ನಗ್ನರಾಗಿ ತಾ ಅವರು ಮುಂದೆ ಹೋಗ್ತಾ ಇದ್ದಾರೆ. ಯಾರು? ಶುಕಮಹಾಮುನಿಗಳು ನಗ್ನರಾಗಿ ಹೋಗ್ತಾ ಇದ್ರೂ ಕೂಡ ಸ್ನಾನ ಮಾಡ್ತಾ ಇದ್ದಂತಹ ಹೆಂಗಸರುಗಳು ಯಾವ ಆತಂಕಕ್ಕೂ ಒಳಗಾಗೋದಿಲ್ವಂತೆ. ಆದರೆ ಅವರನ್ನು ಹಿಂಬಾಲಿಸ್ತಾ ಹೋಗ್ತಾ ಇದ್ರಲ್ಲ ವ್ಯಾಸರು, ವ್ಯಾಸರು ಪುತ್ರ ಪುತ್ರ ಅನ್ಕೊಂಡು ಹೋಗ್ಬೇಕಾದ್ರೆ ವ್ಯಾಸರನ್ನು ನೋಡಿದ ಕೂಡಲೇ ಬಟ್ಟೆ ತೆಗೆದುಕೊಂಡು ಅವ್ರ ಮೈ ಮೇಲೆ ಹಾಕ್ಕೊಳ್ತಾರಂತೆ. ಇದನ್ನು ನೋಡಿದಂತಹ ವ್ಯಾಸರಿಗೆ ಆಶ್ಚರ್ಯವಾಗಿ ಹೋಗ್ಬಿಡುತ್ತೆ. ಏನಿದು, ನನ್ನ ಮಗ ಮುಂದೆ ಹೋಗ್ತಾ ಇದ್ದಾನೆ, ಅವನು ನಗ್ನವಾಗಿಯೇ ಹೋಗ್ತಾ ಇದ್ದಾನೆ, ಅಂತಹ ಅವನನ್ನು ನೋಡಿದಾಗ ಯಾವ ಪ್ರತಿಕ್ರಿಯೆಯೂ ಇಲ್ಲದಂತಹ ಹೆಂಗಸರುಗಳು ನಾನು ಹಿಂದೆ ಹೋದಾಗ ಬಟ್ಟೆಯನ್ನು ಮೈ ಮೇಲೆ ಹಾಕ್ಕೊಳ್ತಾ ಇದ್ದಾರಲ್ಲ, ಏನಿದು ಅಂತ ಹೇಳಿ ಅವರನ್ನ ಪ್ರಶ್ನೆ ಕೇಳಿದ್ರೆ ಅವರು ಹೇಳಿದ್ರಂತೆ, ನಿಮ್ಮ ಮಗನಲ್ಲಿ ಸ್ತ್ರೀ ಪುರುಷ ಅನ್ನತಕ್ಕಂತಹ ಭೇದವಿಲ್ಲ, ಆ ದ್ವೈತ ಭಾವನೆ ಇಲ್ಲ, ಅದು ನಿಮ್ಮಲ್ಲಿ ಇನ್ನೂ ಉಳಿದಿದೆ ವ್ಯಾಸರೇ ಅಂತ ಹೇಳಿ ಹೇಳಿದ್ರಂತೆ. ಅಂತಹ ಒಂದು ಎಲ್ಲ ಪ್ರಾಣಿಗಳನ್ನು ಪ್ರತಿಯೊಬ್ಬರನ್ನ ತನ್ನಂತೆ ಭಾವಿಸತಕ್ಕಂತಹ ಒಬ್ಬ ವ್ಯಕ್ತಿ ಅಂದರೆ ಶುಕಮಹಾಮುನಿಗಳಂತೆ. ಅದನ್ನೇ ಹೇಳ್ತಾರೆ ಇಲ್ಲಿ, ದೃಷ್ಟ್ವಾನುಯಾಂತಂ ಋಷಿಮಾತ್ಮಜಾಂ ಋಷಿಮಾತ್ಮಜಂ ಅಪ್ಯನಗ್ನಂ, ನಗ್ನವಾಗಿ ಹೋಗ್ತಾ ಇದ್ದಾರೆ. ದಿವ್ಯೋಹ್ರಿಯ ಪರಿಧದುರ್ನ ಸುತಸ್ಯ ಚಿತ್ರಂ ತದ್ವೀಕ್ಷ್ಯ ಪೃಚ್ಛತಿ ಮೌನಂ ಜಗದುಸ್ತವಾಸ್ತಿ ಸ್ತ್ರೀ ಪುಂಭಿದ ನತು ಸುತಸ್ಯ ವಿವಿಕ್ತ ದೃಷ್ಟೇಹೇ. ನಿನ್ನ ಮಗನ ದೃಷ್ಟಿಯಲ್ಲಿ ಆ ಸ್ತ್ರೀ ಪುರುಷ ಅನ್ನತಕ್ಕಂತಹ ಭೇದದ ಭಾವನೆ ಸುತರಾಮಿಲ್ಲ, ಎಲ್ಲರನ್ನೂ ಕೂಡ ತನ್ನಲ್ಲಿ ತನ್ನಂತೆಯೇ ಭಾವಿಸತಕ್ಕಂತಹವನು ಅಂತ ಹೇಳಿ ಹಿಂದೆ ಕೂಡ ನಾವು ಗೀತೆಯಲ್ಲಿ ಇದರ ವಿಚಾರವನ್ನು ಮಾಡಿದ್ವಿ. ಎಂತಹ ಅವರು ಅಂದರೆ ಪ್ರಾಜ್ಞನಾದಂತಹ ಮನುಷ್ಯ ಎಲ್ಲರಲ್ಲಿಯೂ ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿಚೈವ ಶಪಾಕೇಚ ಪಂಡಿತ ಸಮದರ್ಶಿನಃ. ವಿದ್ಯಾ ವಿನಯ ಸಂಪನ್ನನಾದಂತಹವನು, ಪರಮಾತ್ಮ ತತ್ವವನ್ನು ತಿಳಿದಂತಹ ಜ್ಞಾನಿಯಾದಂತಹ ಮನುಷ್ಯನು ಬ್ರಾಹ್ಮಣೇ ಗವಿಹಸ್ತಿನಿ, ಬ್ರಾಹ್ಮಣನಲ್ಲಿ, ಹಸುವಿನಲ್ಲಿ, ಆನೆಯಲ್ಲಿ, ನಾಯಿಯಲ್ಲಿ, ನಾಯಿಯನ್ನು ತಿನ್ನುವವನಲ್ಲಿ, ಎಲ್ಲರಲ್ಲಿಯೂ ಕೂಡ ಒಂದೇ ಸಮದೃಷ್ಟಿಯಿಂದ ನೋಡ್ತಾನೆ. ಯಾರಲ್ಲಿಯೂ ಯಾವ ವ್ಯತ್ಯಾಸವನ್ನು ಭೇದ ಭಾವವನ್ನು ಕಾಣುವುದಿಲ್ಲ ಅಂತಹವರು ಅಂತ ಹೇಳಿ ಮುಂದುವರೆದು, ಇಹೈವ ತೈರ್ಜಿತ ಸ್ವರ್ಗೋ ಯೇಷಾಂ ಸಾಮ್ಯೇ ಸ್ಥಿತಂ ಮನಃ ನಿರ್ದೋಷಂ ಹಿ ಸಮಂ ಬ್ರಹ್ಮ ತಸ್ಮಾತ್ ಬ್ರಹ್ಮಣಿತೇ ಸ್ಥಿತಾಃ. ಅವರು ಈ ಆತ್ಮದಲ್ಲಿಯೇ ಪರಮಾತ್ಮನನ್ನು ಗೆದ್ದು ಜಗತ್ತನ್ನು ಗೆದ್ದಂತಹವರು ಮನಸ್ಸಿನಿಂದಲೇ ಸಚ್ಚಿದಾನಂದ ಪರಮ ಪರಬ್ರಹ್ಮ ಅವನು ನಿರ್ದೋಷನು, ಎಲ್ಲರಲ್ಲಿಯೂ ಸಮನಾಗಿದ್ದಾನೆ ಅಂತ ತಿಳ್ಕೊಂಡಿದ್ದಾರೆ. ಹಾಗಾಗಿ ಪರಮಾತ್ಮನಲ್ಲಿಯೇ ಅವರು ಯಾವಾಗಲೂ ಸ್ಥಿತರಾಗಿರ್ತಾರೆ. ಅವರಿಗೆ ಕೋಪವೂ ಬರೋದಿಲ್ಲ, ನನಗೆ ಪ್ರಿಯವಾದದ್ದನ್ನು ಮಾಡಿದಾಗ ಸಂತೋಷವೂ ಆಗುವುದಿಲ್ಲ, ಅಪ್ರಿಯವಾದದ್ದು ನಡೆದಾಗ ಕೋಪವೂ ಆಗೋದಿಲ್ಲ. ನ ಪ್ರಹೃಷ್ಯೇತ್ ಪ್ರಿಯಂ ಪ್ರಾಪ್ಯ ನೋದ್ವಿಜೇತ್ ಪ್ರಾಪ್ಯ ಚ ಅಪ್ರಿಯಂ ಸ್ಥಿರಬುದ್ಧಿರಸಮ್ಮೂಢೋ ಬ್ರಹ್ಮವಿದ್ ಬ್ರಹ್ಮಣಿ ಸ್ಥಿತಃ. ಅವರು ಯಾವಾಗಲೂ ಬ್ರಹ್ಮನಲ್ಲಿಯೇ ಸ್ಥಿತರಾಗಿದ್ದಾರೆ, ಸಚ್ಚಿದಾನಂದ ಗರಬ್ರ ಘನಬ್ರಹ್ಮನಲ್ಲಿಯೇ ಸ್ಥಿತರಾಗಿರ್ತಕ್ಕಂತಹವರು. ಅದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಅಂತಂದರೆ ಶುಕಮಹಾಮುನಿಗಳು. ಅಂತಹವರು ಅವರು ಹೋದರೂ ಕೂಡ ಆ ಹೆಂಗಸರುಗಳು ಅವರ ಬಟ್ಟೆ ಮೈ ಮೇಲೆ ಹಾಕ್ಕೊಳ್ಳೋದಿಲ್ವಂತೆ. ಆದರೆ ವ್ಯಾಸರು ಹೋದಾಗ ಅದು ನಡೆದು ಹೋಗುತ್ತೆ ಅಂತ ಹೇಳಿ. ಇನ್ನು ಕಥಮಾಲಕ್ಷಿತ ಪೌರೈಹಿ ಸಂಪ್ರಾಪ್ತ ಕುರುಜಾಂಗುಲಂ ಉನ್ಮತ್ತ ಮೂಕ ಜಡಮದ್ವಿಚರನ್ ಗಜಸಾಕ್ವಯೇ. ಈ ನಮ್ಮ ಮೂಢರಂತೆ ಜಡ ಮನುಷ್ಯನಂತೆ ಬ ಹೋಗ್ತಾ ಇರ್ತಕ್ಕಂತಹವರು ಈ ಕುರುಜಾಂಗಲ ಪ್ರದೇಶ ಹಸ್ತಿನಾವತಿಗೆ ಯಾವಾಗ ಬಂದರು? ಅವರು ಈ ಪರೀಕ್ಷಿತ ರಾಜನಿಗೆ ಯಾವಾಗ ಸಿಕ್ಕಿದರು? ಪ್ರಶ್ನೆಗಳು ಕೇಳಿ. ಪರಿ ಪರೀಕ್ಷಿತ ರಾಜನಿಗೆ ಯಾವಾಗ ಸಿಕ್ಕಿದರು ಅಂತ ಹೇಳಿ ಪ್ರಶ್ನೆ ಕೇಳಿದಾಗ, ಮತ್ತೆ ಇವರು ಒಂದು ಜಾಗದಲ್ಲಿ ಇದ್ದರೆ ಇನ್ನೊಂದು ಜಾಗದಲ್ಲಿ ಇಲ್ಲದೇ ಇರತಕ್ಕಂತಹವರು, ಅವರನ್ನು ಯಾವ ರೀತಿ ಐಡೆಂಟಿಫೈ ಮಾಡಿದ್ರು? ಇವರೇ ಪರೀಕ್ಷಿತ ಅಂತ ತಿಳ್ಕೊಳ್ಳೋದು ತಾನೇ ಹೇಗೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಅದ್ಭುತವಾದಂಥ, ಅವರು ಯಾರದಾದರೂ ಮನೆಯ ಮುಂದೆ ಬಂದವರು ಅವರಿಗೆ ಒಂದು ತಿಳುವಳಿಕೆಯನ್ನು, ತತ್ವವನ್ನು ಬೋಧನೆ ಮಾಡುವ ಸಮಯ ಎಷ್ಟಪ್ಪ ಅಂದರೆ ಗೋದೋಹ ಮಾತ್ರಂ ಅಂತಾರೆ. ಅಂದರೆ ಒಂದು ಹಸುವಿನ ಒಂದು ಮೊಲೆಯನ್ನು ಕರೆಯುವಷ್ಟು ಹೊತ್ತು ಮಾತ್ರ ಅವರು ಮನೆಯ ಮುಂದೆ ಇರ್ತಾ ಇದ್ರಂತೆ. ಅಂತಹ ಸಗೋದೋಹ ಮಾತ್ರಂ ಹಿ ಗೃಹೇಶು ಗೃಹಮೇದಿನಾಂ ಅವೇಕ್ಷತೆ ಮಹಾಭಾಗ ಸ್ತ್ರೀರ್ಥ ತೀರ್ಥ ಕುರ್ವನ್ಸ್ತ ತದಾಶ್ರಮಂ. ಅವರ ಮನೆಯನ್ನ ಒಂದು ತೀರ್ಥವನ್ನಾಗಿ, ತೀರ್ಥಕ್ಷೇತ್ರವನ್ನಾಗಿ ಮಾಡುವುದಕ್ಕೆ ಅಂತಾರೆ. ಅದ್ಭುತವಾಗಿ ಹೇಳ್ತಾರೆ ಇಲ್ಲಿ. ತೀರ್ಥಕ್ಷೇತ್ರವನ್ನು ಮಾಡುವುದು ಅಂದ್ರೇನು?
ಅಲ್ಲಿ ಕಥಾವಾಚನವನ್ನಾಗಲಿ, ಭಗವಂತನ ಕೀರ್ತನೆಯನ್ನು ಮಾಡುವುದಾಗಲಿ, ಭಗವಂತನ ವಿಚಾರವಾಗಿ ವಿಚಾರ ವಿನಿಮಯವನ್ನು ಮಾಡುವುದಾಗಲಿ ಮಾಡಿ ಆ ಸ್ಥಳವನ್ನು ಪವಿತ್ರಗೊಳಿಸತಕ್ಕಂತಹ ಕೆಲಸವನ್ನು ಮಾಡ್ತಾಯಿದ್ರು. ಎಷ್ಟೊತ್ತು ಅಂದರೆ ಹಸುವಿಂದ ಹಾಲನ್ನು ಕರೆಯುವಷ್ಟು ಹೊತ್ತು ಮಾತ್ರ ಅವರ ಮನೆ ಮುಂದೆ ಇರ್ತಾ ಇದ್ರು ಅಂತ ಹೇಳಿ. ಇನ್ನು ಮುಂದಕ್ಕೆ ಅವರು ಪ್ರಶ್ನೆಯನ್ನು ಕೇಳ್ತಾರೆ. ಅಭಿಮನ್ಯು ಸುತಂ ಸೂತಃ ಪ್ರಾಹುರ್ಭಾಗವತೋತ್ತಮಂ ತಸ್ಯ ಜನ್ಮ ಮಹಾಶ್ಚರ್ಯಂ ಕರ್ಮಾಣಿ ಚ ಗೃಣೀಹಿನಃ. ಅಭಿಮನ್ಯು ಪುತ್ರನಾದಂತಹ ಪರೀಕ್ಷಿತ ರಾಜ, ಅವನ ಜನ್ಮವೇ ಒಂದು ವಿಶೇಷವಾದಂತಹ ಅದ್ಭುತವಾದಂತಹ ಕತೆ. ದಯವಿಟ್ಟು ಅದನ್ನು ನಮಗೆ ತಿಳಿಸಿಬಿಡಿ. ಸಸಾಮ್ರಾಟ್ ಕಸ್ಯ ವಾ ಹೇತೋ ಪಾಂಡೂನಾಂ ಮಾನವರ್ಧನಃ. ಪಾಂಡವರ ಮಾನವರ್ಧನ, ಮಾನವನ್ನು ಕಾಪಾಡಿದಂತಹವನು. ಪಾಂಡವರು ಧರ್ಮರಾಯ ಎಷ್ಟು ಧರ್ಮನಿಷ್ಠನಾಗಿ ರಾಜ್ಯವನ್ನು ಆಳಿದನೋ ಅದಕ್ಕಿಂತ ಅದೇ ರೀತಿಯಲ್ಲಿ ಧರ್ಮನಿಷ್ಠನಾಗಿ ರಾಳಿ ರಾಜ್ಯವನ್ನು ಆಳಿದಂತಹವನು ಪರೀಕ್ಷಿತ್ ರಾಜ. ಅಂತಹವನಿಗೆ ಇವರಲ್ಲಿ ಕೂತ್ಕೊಂಡು ತನ್ನ ಪ್ರಾಯೋಪವೇಶವನ್ನು ಮಾಡತಕ್ಕಂತಹ ಸಮಯ ಯಾಕೆ ಬಂತು, ತನ್ನ ಪ್ರಾಣವನ್ನು ನೀಗಿಕುವಂತಹ ಸಮಯ ಯಾಕೆ ಬಂತು, ಮತ್ತೆ ಇವರಲ್ಲಿ ಬಂದು ಏನಕ್ಕೋಸ್ಕರ ಕುಳಿತುಕೊಂಡ ಅವನು, ಎಲ್ಲವನ್ನು ಕೂಡ ನಮಗೆ ದಯವಿಟ್ಟು ತಿಳಿಸಿ ಅಂತ ಹೇಳಿ ಕೇಳ್ತಾರೆ. ಆಗ ಸೂತ ಪುರಾಣಿಕರು ಯಾವಾಗ ಇವರ ನಮ್ಮ ವೇದವ್ಯಾಸರು ಯಾವಾಗ ಇದನ್ನು ರಚನೆ ಮಾಡಿದರು, ಶುಕಮಹಾಮುನಿ ಯಾವಾಗ ಇದನ್ನು ಹೇಳಿದರು ಅನ್ನುವ ವಿಚಾರ ಬರ್ತದೆ. ಇದರಲ್ಲಿ ಒಂದು ವಿಚಾರವನ್ನು ನಾವು ತಿಳ್ಕೊಳ್ಬೇಕು. ದ್ವಾಪರೇ ಸಮನುಪ್ರಾಪ್ತೆ ತೃತೀಯೇ ಯುಗಪರ್ಯಯೇ ಜಾತಃ ಪರಾಶರಾದ್ಯೋಗಿ ವ್ಯಾಸವ್ಯಾಂ ಕುಲಯಾ ಹರೇಹೇ. ವ್ಯಾಸರು ದ್ವಾಪರ ಯುಗದ ಶುರುವಿನಲ್ಲಿ ತಾನು ತೃತೀಯೇ ಮೂರನೆಯ ಯುಗಪರ್ಯಯದಲ್ಲಿ, ದ್ವಾಪರದ ಮೂರನೇ ಮೂರನೆಯ ಭಾಗದಲ್ಲಿ ಭಗವಂತನ ಅವತಾರವಾಗಿ ಇವರು ವೇದವ್ಯಾಸರು ಕೃಷ್ಣದ್ವೈಪಾನರು ಪರಾಶರ ಮತ್ತು ಸತ್ಯವತಿಗೆ ಪುತ್ರನಾಗಿ ಹುಟ್ಟುತ್ತಾರೆ. ಇವರು ಹುಟ್ಟಿದಂತಹ ದಿವಸವನ್ನು ನಾವು ಗುರುಪೂರ್ಣಿಮೆ ಅಂತ ಕೂಡ ಆಚರಣೆ ಮಾಡ್ತೀವಿ. ಆಷಾಢ ಶುಕ್ಲ ಪೌರ್ಣಿಮೆಯಂದು ವ್ಯಾಸರ ಜನ್ಮವಾಗತ್ತೆ. ಪರಾಶರ ಮತ್ತು ಸತ್ಯವತಿಗೆ ಹುಟ್ಟಿದಂತಹ ವ್ಯಾಸರು ಹುಟ್ಟಿದ ತಕ್ಷಣ ದೊಡ್ಡವರಾಗಿ ಬಿಡ್ತಾರೆ. ದೊಡ್ಡವರಾದಾಗ ಅವರು ತಾಯಿ ತಾಯಿಯಾದಂತಹವಳು ಮಗನನ್ನು ಹೊರಟಾಗ ಹೋಗಬೇಡ ಅಂತ ತಡೀತಾರೆ. ಆಗ ಹೇಳ್ತಾಳೆ, ನಿನಗೆ ಅಗತ್ಯವಿದ್ದಾಗ ನೀನು ನನ್ನನ್ನು ನೆನೆಸಿಕೋ, ನೀನು ನೆನೆಸಿಕೊಂಡಾಗ ನಾನು ತಕ್ಷಣ ಬರ್ತೇನೆ ಅಂತ ಹೇಳಿ ಹೊರಟು ಹೋಗ್ತಾರೆ. ಇಡೀ ಮಹಾಭಾರತದಲ್ಲಿ ಅನೇಕ ಬಾರಿ ಸತ್ಯವತಿ ವ್ಯಾಸರನ್ನು ನೆನೆಸಿಕೊಳ್ತಾಳೆ. ನೆನೆಸಿಕೊಂಡಾಗಲೆಲ್ಲ ಒಬ್ಬ ಪುತ್ರನಾದಂತಹವನು ಒಬ್ಬ ತಾಯಿಗೆ ಯಾವ ರೀತಿಯಲ್ಲಿ ಸ್ಪಂದಿಸಬೇಕೋ ಆ ರೀತಿಯಲ್ಲಿ ಬಂದು ತಾನು ಎಲ್ಲ ರೀತಿಯ ಸಹಾಯವನ್ನು ಮಾಡಿ, ಒಂದು ತರಹದಲ್ಲಿ ಶುಕಮಹಾಮುನಿ ವೇದವ್ಯಾಸರಿಗೆ ಹುಟ್ಟಿದರೆ ಅಂದರೆ ವೇದವ್ಯಾಸರು ಕೂಡ ಅದೇ ಸ್ವಭಾವದವರೇ. ಅವರ ಆ ಯಾವುದು ಯಾವುದಕ್ಕೂ ಅಂಟಿಲ್ಲದೆ ಇರತಕ್ಕಂತಹ ಸ್ವಭಾವ ವೇದವ್ಯಾಸರು ಆ ರೀತಿಯ ಬದುಕನ್ನು ಬದುಕ್ತಾರೆ. ನೀವು ಮಹಾಭಾರತವನ್ನು ಓದಿದರೆ ನಿಮಗೆ ಅರ್ಥವಾಗ್ತದೆ ಎಂತಹ ಪರಿಸ್ಥಿತಿಗಳಲ್ಲಿ ಧೃತರಾಷ್ಟ್ರ ತಾನು ರೋದನೆಯನ್ನು ಮಾಡ್ತಾ ಇರತಕ್ಕಂತಹ ಸಮಯದಲ್ಲಿ ಕೂಡ ಹೋಗಿ ಸಂಜೆ ಹೇಳಿದಂತೆ ಕೇಳುವಂತೆ ಹೇಳಿ ಸರ್ವನಾಶಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀರಿ ಅಂತ ಮಗನೇ ಆದರೂ ಕೂಡ ಯಾವುದೇ ಒಂದು ವಿಶೇಷವಾದಂತಹ ಅವನಿಗೆ ಮಗ ಅನ್ನುವ ಭಾವನೆಯಲ್ಲಲ್ಲದೆ ಸಾಮಾನ್ಯವಾಗಿ ಯಾರಿಗೆ ಯಾವ ರೀತಿಯಲ್ಲಿ ಬೋಧನೆಯನ್ನು ಮಾಡ್ತಾರೋ ಆ ರೀತಿ ಧೃತರಾಷ್ಟ್ರನಿಗೆ ಬೋಧನೆಯನ್ನು ಮಾಡಿ ಬರ್ತಾರೆ. ಪ್ರಪಂಚದಲ್ಲಿ ಯಾವುದಕ್ಕೂ ಅಂಟಿಕೊಳ್ಳದೆ ಬದುಕಿದಂತಹವರು ಪರಮಾತ್ಮನ ಸ್ವರೂಪ ಅಂದರೆ ಹೇಳಬೇಕಾದ ಅಗತ್ಯವಿಲ್ಲ. ಆ ರೀತಿಯಲ್ಲಿ ಅವರು ಯಾವಾಗ ಹುಟ್ಟಿದರು ಅಂತ ಹೇಳಿ ಹೇಳ್ತಾರೆ. ಪರಾವರಜ್ಞ ಸಹ ಋಷಿ ಕಾಲೇನ ವ್ಯಕ್ತರಂಹಸಾಹ ಯುಗಧರ್ಮ ವ್ಯತಿ ವ್ಯತಿಕರಂ ಪ್ರಾಪ್ತಂ ಭುವಿ ಯುಗೇ ಯುಗೇ ಭೌತಿಕಾನಾಂಚ ಭಾವಾನಾಂ ಶಕ್ತಿಹ್ರಾಸಂ ಚ ತತ್ಕೃತಂ. ಅವರು ಭೂತ ಭವಿಷ್ಯತ್ತು ಎಲ್ಲ ತ ಎಲ್ಲವನ್ನ ತಿಳಿದಂತಹವರು. ಈ ಕಾಲದಿಂದ ಯುಗದಿಂದ ಯುಗಕ್ಕೆ ಧರ್ಮ ಕ್ಷೀಣಿಸುತ್ತಾ ಬರುತ್ತೆ ಅಂತ ಹೇಳಿ ನಾವು ಕೂಡ ಕೇಳಿದ್ದೇವೆ. ಕಲಿ ಒಂದು ಕಾಲು ಇಲ್ಲದೆ ಇರತಕ್ಕಂತಹ ಹಸುವಿಗೆ ಹೊಡೀತಾ ಇದ್ದ ಅಂತ ಹೇಳಿದ್ವಿ. ಅಂದರೆ ಒಂದು ಕಾಲು ಇಲ್ಲದೆ ಇರೋದು ಅಂದರೆ ನಾಲ್ಕು ಕಾಲಿನಿಂದ ಇರತಕ್ಕಂತಹ ಗೋವು ಒಂದೊಂದು ಯುಗದಲ್ಲಿ ಒಂದೊಂದು ಕಾಲು ಕಡಿಮೆ ಆಗುತ್ತಂತೆ. ಅಂದರೆ ಕೃತಯುಗದಲ್ಲಿ ಇದ್ದಂತಹ ಧರ್ಮ ತ್ರೇತಾಯುಗದಲ್ಲಿಲ್ಲ, ತ್ರೇತಾಯುಗದಲ್ಲಿ ಇದ್ದದ್ದು ದ್ವಾಪರ ಯುಗದಲ್ಲಿಲ್ಲ, ದ್ವಾಪರ ಯುಗದಕ್ಕಿಂತ ಕಲಿಯುಗದಲ್ಲಿ ಧರ್ಮ ಕ್ಷೀಣಿಸುತ್ತೆ. ಆ ಕ್ಷೀಣಿಸುವ ವಿಚಾರ ಧರ್ಮದ ಯುಗ ಯುಗಕ್ಕೂ ಕೂಡ ಧರ್ಮ ಕ್ಷೀಣಿಸ್ತಾ ಇರತಕ್ಕಂಥದ್ದನ್ನು ಅವರು ನೋಡಿದ್ದಾರೆ. ಈ ಸಹಜ ಸ್ಥಿತಿ ಕಡಿಮೆ ಆಗೋದನ್ನು ಮತ್ತು ಮನುಷ್ಯರಲ್ಲಿ ಅಶ್ರದ್ಧೆ, ಬುದ್ಧಿಹೀನತೆ, ಎಲ್ಲ ವರ್ಣಗಳಲ್ಲಿಯೂ ಕೂಡ ಒಂದು ರೀತಿಯಾದಂತಹ ಸ್ವಾರ್ಥ ಭಾವನೆ, ಇದೆಲ್ಲವನ್ನು ನೋಡಿ ಅವರಿಗೆ ಬಹಳ ವ್ಯಥೆಯಾಗತ್ತಂತೆ. ಈ ರೀತಿ ಕ್ಷೀಣವಾಗುತ್ತಾ ಇದೆಯಲ್ಲ, ಈ ವರ್ಣಗಳನ್ನು ಯಾವ ರೀತಿ ನಾವು ಉದ್ಧಾರ ಮಾಡುವುದು ಅಂತ ಆಲೋಚನೆ ಮಾಡ್ತಾ ಇರ್ತಾರೆ. ಇನ್ನು ಮುಂದಕ್ಕೆ ಏನಾಗತ್ತೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.